ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ವಿಜಯನಗರ ಹರಪನಹಳ್ಳಿ ತಾಲೂಕಿನಲ್ಲಿ ಕರ್ನಾಟಕ ಪ್ರಗತಿಪರ ಕಟ್ಟಡ ಕಾರ್ಮಿಕ ಸಂಘ All India Central Council of Trade Union ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಯಿತು. ಹೌದು ವೀಕ್ಷಕರೇ, ತಾಲೂಕು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕಾರ್ಮಿಕರಿಗೆ ಕಿಟ್ಟು ವಿತರಣೆಯಲ್ಲಿ ಕಳಪೆ ಮತ್ತು ತಾರತಮ್ಯ ನೀತಿ ಅನುಸರಿಸುತ್ತಿದ್ದು, ಕೂಡಲೇ ಇವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕೆಂದು ಕುರಿತು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ನಗರದಲ್ಲಿ All India Central Council of Trade Union ಮತ್ತು ಕರ್ನಾಟಕ ಪ್ರಗತಿಪರ ಕಟ್ಟಡ ಕಾರ್ಮಿಕ ಸಂಘದ ವತಿಯಿಂದ ನಗರ ಐಬಿ ವೃತ್ತದಿಂದ ತಾಲೂಕು ಅಧಿಕಾರಿಗಳ ಕಚೇರಿವರೆಗೂ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಸಂಘಟನಾ ನಗರ ಘಟಕದ ಅಧ್ಯಕ್ಷರಾದ ಮೊಹಮ್ಮದ್ ರಫೀಕ್ ಇಸ್ಲಾಂಪುರ್, ಕಟ್ಟಡ ಕಾರ್ಮಿಕರು ಸಂಘದ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತಿ ಇದ್ದರು. ವರದಿ ಬಿ ಸಲೀಂ ಸಾಬ್ ಉಮ್ಮಲಗಟ್ಟಿ, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಪನಹಳ್ಳಿ.
ಕಾರ್ಮಿಕರ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ, ಏನ್ ನಿವೃತ್ತಿ ಏನ್ ಜಡ್ತಿರ್ತಾರೆ ಅವ್ರ ಮುಖಾಂತರ ಇದು ತನಿಖೆ ಆಗ್ಬೇಕಂತ ನಮ್ಮ ಏನು ಎ I C T ಅಖಿಲ ಭಾರತ ಏನು ಕಟ್ಟಡ ಕಾರ್ಮಿಕರ ಪ್ರಗತಿಪರ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಇವತ್ತು ರೈತರ ಮತ್ತೆ ಕಾರ್ಮಿಕರ ಈ ದೇಶದಲ್ಲಿ ಎಷ್ಟು ಅವರ ಶ್ರಮ ಇದೆ, ಆ ಶ್ರಮಕ್ಕೆ ತಕ್ಕನಾಗಿ ನಮಗೆ ಹಣ ಸಿಗ್ತಾ ಇಲ್ಲ. ಇವತ್ತು ನಮ್ಮ ಲೇಬರ್ಗೆ ನಮ್ಮ ಕೇಳಕ್ಕೆ ಆಗ್ತಾ ಇಲ್ಲ. ಇವತ್ತು ನೀವು ನೋಡ್ತಾ ಇರ್ಬೋದು, ಒಬ್ಬ ಮನುಷ್ಯನಿಂದ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಲೇಬರ್ ಕಿಟ್ಗೆ ಬೆಲೆ ಇದೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಬರೀ ಎಂಟ್ನೂರು ಆರ್ನೂರು ರೂಪಾಯಿ ಬೆಲೆ ಕಟ್ ಕಟ್ಟಿದ್ದಾರೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಮೊನ್ನೆ ದಾವಣಗೆರೆಯಲ್ಲಿ ಒಂದು ವರದಿಯಾಗಿದೆ, ಕಿಟ್ಗಳಲ್ಲಿ ಅಕ್ರಮ ಏನು ಹಣ ವರ್ಗಾವಣೆಯಲ್ಲಿ ಏನು ಲೋಪದೋಷ ಆಗಿರ್ಬೋದು, ಕಿಟ್ನಲ್ಲಿ ಏನು ಇವತ್ತು ಕಾಂಟ್ರಾಕ್ಟ್ ಮುಖಾಂತರ ಏನು ಖರೀದಿ ಮಾಡ್ತಾರೆ, ಆ ವ್ಯಕ್ತಿಯ ತಪ್ಪಿಸಿ ನೇರ ಸರ್ಕಾರದಿಂದ ಬರಬೇಕು. ಇವತ್ತು ಮಧ್ಯವರ್ತಿಗಳಿಗೆ ಕೊಟ್ರೆ ಈ ತರ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ ಸ್ನೇಹಿತರೆ. ಇವತ್ತು ನಾವಿಲ್ಲಿ
ಕಾರ್ಮಿಕರ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಹರಪನಹಳ್ಳಿಯ ಎಐಸಿಸಿಟಿ ಟೌನ್ ಅಧ್ಯಕ್ಷರಿಗೆ ಕೆಂಪು ವಂದನೆಗಳನ್ನು ಸಲ್ಲಿಸ್ತಾ, ಕಾರ್ಮಿಕರು ರೊಚ್ಚಿಗೆದ್ದು ನಿಂತ್ರೆ ತಾವುಗಳು ಕಟ್ಟಿರ್ತಕ್ಕಂಥವರೊಬ್ಬರೇ ಗುಡುಗಿದ್ರೆ ಸಾಕು, ಅವರೇ ಕಟ್ಟಿರ್ತಕ್ಕಂಥ ಬುನಾದಿಗಳು ಅಲ್ಲಾಡ್ಬೋದು. ವಿಧಾನಸೌಧನ ಯಾರು M L A, M P, minister, C ಎಂಗಳು ಯಾರು ಕಟ್ಟಿಲ್ಲ ಸ್ವಾಮಿ, ಕಟ್ಟಿರೋದು ಕಾರ್ಮಿಕರೇ. ಆದ್ರೆ ಇವತ್ತು ಆ ಕಾರ್ಮಿಕರ ವಿಧಾನಸೌಧ ಕಟ್ಟಿರ್ತಕ್ಕಂಥ ಕಾರ್ಮಿಕರಿಗೆ ಸರಿಯಾದ ಒಂದು ಸೂರಿಲ್ಲ. ಅವರಿಗೆ.
ಈ ಮಳೆ, ಚಳಿ, ಬಿಸಿಲಿಗೆ ಸುರಕ್ಷಿತವಾಗಿ ಜೀವನ ಮಾಡಲಿಕ್ಕೆ ಒಂದು ಮನೆಯ ವ್ಯವಸ್ಥೆ ಇಲ್ಲ. ಆದ್ರೆ ಈ ಲಜ್ಜೆಗೆಟ್ಟ ಸರ್ಕಾರ ಬರೀ ಉಳ್ಳವರ ಪರವಾಗಿ, ಶ್ರೀಮಂತರ ಪರವಾಗಿ, ಬಂಡವಾಳಶಾಹಿಗಳಿಗೆ ಮಾತ್ರ ಡಾಲರ್ಸ್ ಕಾಲೋನಿ, ಅಂತ ಕಾಲೋನಿ, ಇಂಥ ಕಾಲೋನಿ ಅಂತೇಳಿ ಉಚಿತವಾಗಿ ಬಿಲ್ಡಿಂಗ್ ಗಳನ್ನ ಕಟ್ಕೊಡುತ್ತೆ. ಈ ಆಕ್ರೋಶದ ಮುಖ್ಯಸ್ಥರಾಗಿ ಇನ್ನೊಬ್ಬ ನಮ್ಮ ಕಾರ್ಮಿಕರ ಮುಖಂಡರು, ಕಾರ್ಯದರ್ಶಿಗಳು ಕಲೀಂ ಅವರು ಎರಡು ಮಾತಾಡಬೇಕಾಗಿ ವಿನಂತಿ.
ಆಫೀಸ್ ಎಲ್ಲಿ ಬರುತ್ತೆ ನಿಮ್ಗೆ? ಇಲ್ಲೇ ಇದೆಯಾ? ಇಲ್ಲೇ ಇದ್ದಾರೆ ಅವ್ರ ಆಫೀಸರ್ ಇನ್ಚಾರ್ಜ್ ಯಾರು ನೀವೇನಾ? ಎಲ್ಲ ಕೇಳಿಸ್ಕೊಂಡ್ರ ಹೇಳಿದ್ದು? ಹಾ, ನೋಡಿ, ಅವ್ರ ಕೈಯಿಂದ ಕಳಪೆ ಕಳಪೆ ಇದೆಯಂತೆ. ಇದು ಎಲ್ಲಿಂದ ಬರುತ್ತಾ ಅವ್ರಿಗೆ ಹೇಳ್ಬಿಟ್ಟು ಅದು ರೀಪ್ಲೇಸ್ ಮಾಡೋದು ಹಾ, ಮಾಡ್ಬೇಕು. ಹಾ, ನಿಮ್ಮಲ್ಲಿ ಯಾರೋ ಮಂಜುನಾಥ ಮತ್ತು ಅಶ್ವಿನಿ ಅಂತ ಇದಾರಂತಲ್ಲ, ನಿಮ್ಮಲ್ಲಿದಾರಾ? ಹಾ, ಏನಾಗಿದಾರ ಅವರು? ಓಡಿಸೋಗಿದಾರ? ಸ್ವಲ್ಪ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ಬೇಕು. ಈ ಮತ್ತೆ ಮರುಕಳಿಸಿ ಮತ್ತೆ ಇದಾಗುತ್ತೆ. ನಾನು ಲೆಟರ್ ಹಾಕ್ತೇನೆ ನಿಮಗೆ. ಆಯ್ತು ಇವ್ರೆ, ನಾನು ಮತ್ತೆ ಮಾತಾಡ್ಕೊಂಡು ಮಾತಾಡ್ತೀನಿ. Thank you.